ಎದಕ್ ಬಂದೇವು? ಬಿಲ್ ಕೇಳಕ್ ಬಂದೇವು. ಎದ್ರ ಬಿಲ್ಲ? ಕಬ್ಬಿನ ಬಿಲ್ಲ. ಎಷ್ಟ್ ತಿಂಗಳಾತ್ ಕಬ್ಬು ಕಳ್ಸಿ? ಇವ್ರ ಕೆಲಸ ಮಾಡಿದ್ರೆ ನಾವ್ಯಾಕೆ ಇಲ್ಲಿ ಬರ್ತಿದ್ದೆವು? ಇವ್ರ ಕೆಲಸ ಮಾಡ್ಲಾರ್ಕ ಜಿಲ್ಲಾಡಳಿತ ನಿಷ್ಕ್ರಿಯ ಆಗೈತಿ. ಜಿಲ್ಲಾಡಳಿತ ನಿಷ್ಕ್ರಿಯ ಆಗೈತಿ. ಜಿಲ್ಲಾಧಿಕಾರಿಗಳು ಯಾರ ಮೇಲೂ ಕ್ರಮ ತಗೊಂಡಿಲ್ಲ. 3 ತಿಂಗಳ ಗಟ್ಟಲೆ ಕಬ್ಬಿನ ಬಿಲ್ ರೈತರಿಗೆ ಕೊಡದೆ ಹೋದ್ರೆ ರೈತರ ಕುಟುಂಬ ಹೆಂಗ ಸಾಕಿಸ್ತಾರ ಅಂತಕ್ಕಂಥ ಅವರು ಬೇಕಲ್ಲ ಇವರಿಗೆ.
ಏ ತಡ್ರಿ, ನಮ್ಮನ್ನ ಅರೆಸ್ಟ್ ಮಾಡಿ ಒಳಗೆ ಹಾಕಿದ್ರಲ್ಲ ರೀ. ತಡ್ರಿ, ನಾವ್ ಏನ್ ಮಾಡಿದ್ದೇವ? ಗದ್ದಿಕೇರಿ ಕ್ರಾಸ್ ಕೇಳ್ರಿ. ಏ ಸುಮ್ ಕುದ್ರೋಣ. ಗದ್ದಿಕೇರಿ ಕ್ರಾಸ್ನ್ಯಾಗ ನಾವು ಬಂದ್ ಮಾಡಕ್ ಕಾರಣ ಸಿಪಿಐ ಸಾಹೇಬ, DSP ಅವ್ರ. ಸಿಪಿಐ ಸಾಹೇಬ್ ಏನ್ ವರ್ಕ್ ಮಾತಾಡ ಕರ್ಸಿರಿ ಅವ್ನ ಮುಂದ. ಒಳಗ್ ಹಾಕ್ತೀನಿ ಮಕ್ಕಳ ಬರ್ರಿ, ನಿಮ್ ನೋಡ್ತಾರ ಹಾಕ್ರಿ ಒಳಗ. ಮೊದಲೇನು ಬೇಡ, ನಮ್ಮನ್ನ ಒಳಗ ಹಾಕ್ರಿ ಮೊದಲ. ಹಾಕ್ತಾನವ. ಏ ತಡ್ರಿ, ಡಿಪಾರ್ಟ್ಮೆಂಟ್ ಅವ್ರಿಗೆ ಗೌರವ, ಡಿಪಾರ್ಟ್ಮೆಂಟ್ ಗೌರವ ಕೊಡ್ದು ಇದನ್ನು ಗೌರವ ಇಲ್ಲ. ಅಲ್ಲ, ನಾವು ನ್ಯಾಯ ಕೇಳಕ್ ಬಂದಿದ್ದ ತಪ್ಪ ರೀ? ರೈತರ ಸಂಬಂಧ ನ್ಯಾಯ ಕೇಳಕ್ ಬಂದಿದ್ದ ತಪ್ಪ? ಜಿಲ್ಲಾ ಕುಂದ್ರ ನಾವು ಮಾಡಿದ್ದ ಯಾರು ಮಾಡಿದ್ದಿಲ್ಲ. ಯಾವ ರೀತಿ ಗೊತ್ತ?
ಕರ್ನಾಟಕ ರಾಜ್ಯ ರೈತ ಸಂಘದ ವತಿಯಿಂದ ಬಾಗಲಕೋಟೆ ಜಿಲ್ಲೆಯಲ್ಲಿ ಕಬ್ಬು ಪೂರೈಕೆ ಮಾಡಿರ್ತಕ್ಕಂಥ ರೈತರಿಗೆ ಸುಮಾರು 1040 ಕೋಟಿ ರೂಪಾಯಿಗಳನ್ನ ಹಣ ಪಾವತಿ ಮಾಡಬೇಕಾಗಿದೆ. ಕಳೆದ 3-4 ತಿಂಗಳಿಂದ ಕಬ್ಬು ಪೂರೈಸತಕ್ಕಂಥ ಸಕ್ಕರೆ ಕಾರ್ಖಾನೆದವರು ಬಿಲ್ಲನ್ನ ಪಾವತಿ ಮಾಡಿಲ್ಲ. ಅದಕ್ಕಾಗಿ ತಕ್ಷಣವೇ ಬಿಲ್ಲನ್ನ ಪಾವತಿ ಮಾಡಬೇಕಂತೇಳಿ ಜಿಲ್ಲಾಡಳಿತ ಮುತ್ತಿಗೆ ಹಾಕುವಂತ ಕಾರ್ಯಕ್ರಮನ ರಾಜ್ಯ ರೈತ ಸಂಘದಿಂದ ಮಾಡ್ತಾ ಇದೆ. ಅದಕ್ಕೋಸ್ಕರ ಕದ್ನಿಗಿರಿ ಕ್ರಾಸ್ ಅನ್ನ ಬಂದ್ ಮಾಡಿ ಈಗ ಜಿಲ್ಲಾಡಳಿತ ಕಚೇರಿಗಳಿಗೆ ನಾವು ಹೊರಟಿದ್ದೀವಿ.
ಇವತ್ತಿನವರೆಗೂ ಎಷ್ಟು ಕಾರ್ಖಾನೆ ಬಿಲ್ ಪಾವತಿ ಮಾಡಿದ್ದು?
ಎಲ್ಲಾ ಸಕ್ಕರೆ ಕಾರ್ಖಾನೆ ಕೂಡಿ ಒಟ್ಟಾರೆ 1040 ಕೋಟಿ ರೂಪಾಯಿಗೆ ಹೆಚ್ಚಿನ ಹಣವನ್ನ ಪಾವತಿ ಮಾಡಬೇಕು.
ಎಲ್ಲಾ ಕಾರ್ಖಾನೆ ಕೂಡಿ?
ಎಲ್ಲಾ ಕಾರ್ಖಾನೆ.
ಈಗ ಎಲ್ಲಿವರೆಗೆ ನಿಮ್ಮ ಪ್ರತಿಭಟನೆ?
ಬಾಗಲಕೋಟೆ ಜಿಲ್ಲಾಧಿಕಾರಿ ಕಚೇರಿ.
ಪ್ರತಿಭಟನೆ ಈಗ ನಾವು ಜಿಲ್ಲಾಧಿಕಾರಿ ಕಚೇರಿಗೆ ರ್ಯಾಲಿ ಮುಖಾಂತರ ಹೋಗಿ ಜಿಲ್ಲಾಧಿಕಾರಿಗಳು ನಮ್ಮ ಸಮಸ್ಯೆನ ಬಗೆಹರಿಸಲಿಲ್ಲ ಅಂತ ಹೇಳಿ ಅಂದ್ರ ಅನಿರ್ದಿಷ್ಟ ಅವಧಿಯಲ್ಲಿ ಧರಣಿ ಮಾಡ್ತೀವಿ. ಮತ್ತೆ ಅಲ್ಲಿ ಏನೇನ್ ಕಾರ್ಯಕ್ರಮ ಮಾಡ್ಬೇಕು, ಹೋರಾಟಗಳ ರೂಪುರೇಷೆ ಅಲ್ಲಿ ತೀರ್ಮಾನ.
ಎಲ್ಲಿ ಇದುವರೆಗೆ ಇನ್ನುವರೆಗೆ ಎಷ್ಟು ಕಾರ್ಖಾನೆಗಳು ಬಿಲ್ ಪಾವತಿ ಮಾಡಿಲ್ಲ?
ಕಾರ್ಖಾನೆಗಳು ಜಿಲ್ಲೆಯೊಳಗೆ 13 ಕಾರ್ಖಾನೆ, 1040 ಕೋಟಿ ರೂಪಾಯಿ ರೈತರ ಬಾಕಿ ಐತಿ. ರೈತರು 4 ತಿಂಗಳಿಂದ ಕಾರ್ಖಾನೆಗೆ ಎಡತಾಕಿ ಹೈರಾಣಾಗಿದ್ದಾರೆ. ಇವತ್ತು ಅಂತಿಮವಾಗಿ ಜಿಲ್ಲಾಧಿಕಾರಿಗಳು ನಮ್ಮ ಬಿಲ್
ಹೌದು.